ಜಾತಿವಾರು ಯಾರಿಗೆ ಪಕ್ಷ ಹಿಂದುಳಿದವ್ರು ಮಾಡಿದ್ರೆ ಇವರು, ದಲಿತರು ಮಾಡಿದ್ರೆ ಇವರು, ಲಿಂಗಾಯತರಾದ್ರೆ ಇವರು, ಹಿಂಗೊಂದು ನಾವು ಕೋಷ್ಟಕ್ ಹಾಕೊಂಡಿವಿ, ಅದ್ರ ಪ್ರಕಾರ ಮಾಡ್ತೀವಿ.
ಫೈನಲ್ ಯಾರಿಗೆ
ಯಾರತ್ತ ನಾವು ನಾನೇ ತನ ಹೇಳೋದಿಲ್ಲ. ನಮ್ಮ ಜಾತಿ ಸಮೀಕರಣ ಮಾಡಿ ಎಲ್ಲ ಸಮುದಾಯದವ್ರು ಈಗೆಲ್ಲಪ್ಪ ನಾವು SC ಜನಾಂಗದವ್ರು ಮಾಡ್ಬೇಕಾಗೈತೆ ನೀವು ರಾಜ್ಯಾಧ್ಯಕ್ಷ ಅಂದ್ರೆ ಎಸ್ ಇವ್ರು ಮಾಡಿ, ಇವ್ರು ಮಾಡಿ. ಲಿಂಗಾಯತರು ಮಾಡ್ಬೇಕಾಗಿತ್ತು ಅಂದ್ರೆ ನಾನೇ ಸ್ಪರ್ಧೆ.
ಲಿಂಗಾಯತರು ಬಂದಾಗ ನೀವು?
ಲಿಂಗಾಯತ ಹಿಂದೂ ಕೋಟಾ ಬೇಕಂದ್ರೆ I am ready.
Vijendra ಅವ್ರ ವಿರುದ್ಧ ರೆಡಿ ನೀವು?
ಯಾರು ಬೇಕಾದವ್ರು ರೆಡಿ.
ಅಲ್ಲ, ಇವತ್ತು ಇವರು ಕುಮಾರ್ ಬಂಗಾರಪ್ಪ ಅವರು BL Santosh ಅವ್ರಿಗೆ ಭೇಟಿಯಾಗಿದ್ದಾರೆ ಸರ್.
ಸರ್, ರಾಮುಲು ಅವರು ಕೂಡ ಬಂಡಾಯ ಎದ್ದಿದ್ದಾರೆ ಸರ್ ಈಗ.
BL Santosh ಅವ್ರಿಗೆ ಭೇಟಿಯಾಗಿದ್ದಾರೆ.
Ramulu sir.
ಶ್ರೀರಾಮುಲು ಆದ್ರೆ ನಮ್ಮನ್ನ ತಕರಾರು ಇಲ್ರಿ, ಭಾಳ ಚಲೋನೇ ಆಯ್ತು. ನಮ್ಮ ಮನುಷ್ಯನೇ ಅವರು, ವಾಲ್ಮೀಕಿ ಜನಾಂಗದ ಒಬ್ಬ ಆದ್ರೆ ಏನು ತಪ್ಪೇನೆ.
ಅಲ್ಲ, ಬಂಗಾರಪ್ಪ ಅವರು ಇವತ್ತು ಇವ್ರಿಗೆ ಭೇಟಿಯಾಗಿದ್ದಾರೆ ಸರ್, BL Santosh.
ಭೇಟಿ ಆಗೋದಿಲ್ಲ. ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿದ್ವಿ. ನೀವು ಅವ್ರನ್ನ ಭೇಟಿ ಆಗು, ನೀವು ಇವ್ರನ್ನ ಭೇಟಿ ಆಗು, ಹಿಂಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ. ಆದ್ರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ. ಒಂದು ಒಂದು ಇಬ್ರು ಇಲ್ಲಿ ಬಿಡ್ರಿ, ಅವ್ರ ಅಣ್ಣನೇ ಅದ, ನಾವು ಹೆಂಗೆ ನಮ್ಮ
ಈ ಸಮರ ಎಲೆಕ್ಷನ್ ಈ ಅಧ್ಯಕ್ಷತೆ ಮುಗಿತಾ ಮುಂದೆ ಇರ್ತದೆ ಕಂಟಿನ್ಯೂ ಹೋರಾಟ ಯಾವ ಟೈಪ್?
ಅಲ್ಲ, ಎಲ್ಲಾ ದಿಕ್ಕುಗಳಿಂದಾನೇ ಇರೋದು ಸರ್.
ನಾವು ಹಿಂದುತ್ವ, ವಂಶ ಪಾರಂಪರ್ಯ, ಕುಟುಂಬ ರಾಜಕಾರಣದಿಂದ BJP ಮುಂದಾಗಲಿ, ಅಲ್ಲಿಂದ ಭ್ರಷ್ಟಾಚಾರ ಆರೋಪ ಇರುವಂಥವ್ರು ನೇತೃತ್ವ ಕೊಡಬಾರ್ದು ಅನ್ನೋ ಮೂರು ಪಾಯಿಂಟ್ ಬಿಟ್ಟರೆ, ಅಜೆಂಡಾ ಬಿಟ್ಟರೆ ನಮ್ಗೆ ಏನಿಲ್ಲ.
ಒಂದು
ಯತ್ನಾಳೆ ರಾಜ್ಯಾಧ್ಯಕ್ಷ ಆಗ್ಬೇಕು ಅನ್ನೋದು ಇಲ್ಲ, ಯತ್ನಾಳೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಅನ್ನೋದು ಇಲ್ಲ. ನಾ ಯೋಗ್ಯ ಜನರ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಮಾಡ್ರಿ. ಆದ್ರೆ ಈ ಮೂರು ಪಾಯಿಂಟ್ನಾಗ ಇರ್ಲಾರ್ದು ಅಂತವ್ರು ಆಗ್ಬಾರ್ದು.
ಇಲ್ಲ, ಒಂದ್ ವೇಳೆ ವಿಜೇಂದ್ರ ಅವರೇ ಅಧ್ಯಕ್ಷ ಆದ್ರೆ
ಯಾವ್ಯಾವ ಸರ್?
ಮೂರು ಪಾಯಿಂಟ್ ಯಾವ ವಿಜೇಂದ್ರ ವಿಜೇಂದ್ರ ಹೆಸರು
ಅಲ್ಲ ಸರ್, ಇಲ್ಲ, ರಾಜ್ಯಾಧ್ಯಕ್ಷ ಆದ್ರೆ ಬಿ ನಿಮ್ ಹೋರಾಟ ಮುಂದುವರಿತದ. ಒಂದು ವೇಳೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಬಿ ನಿಮ್ ಹೋರಾಟ ಮುಂದುವರ್ತದ.
ಅಲ್ಲಲ್ಲ.
ಅವಾಗ ನಿರ್ಣಯ ಮಾಡ್ತೀವಿ ನಾವು ಏನು.
ಅಲ್ಲ, ಅವ್ರ ಸ್ಥಾನಮಾನ ಏನಿರುತ್ತೆ ಅಂತ ತಾವು ರಾಜ್ಯಾಧ್ಯಕ್ಷರಾದ್ರೆ, ವಿಜೇಂದ್ರ ಅವ್ರ ಸ್ಥಾನಮಾನ?
ಅವ್ರಿಗೇನ್ರಿ ಇಂಗ್ಲೀಷ್ ಪಂಗ್ಲೀಷ್ ಬರ್ತೈತಿ, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗ್ಬೋದು ಅವ್ರು. ನನಗೆ ಇಂಗ್ಲೀಷ್ ಬರೋದಿಲ್ಲ, ಏನು ಮಾಡೋದು?
ಅಲ್ಲ, ಹೈಕಮಾಂಡ್ ನಿಮ್ಗೆ ಇನ್ನೂ ಟೈಮೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ನಾವು ಹಳ್ಳಿ ಗುಗ್ಗೋದೇನ್ರಿ ಅವ್ರಂಗ ದೊಡ್ಡ ಶ್ರೀಮಂತರ.
ಇಲ್ಲ, ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ ಅವ್ರಿಗೆ?
ನಡ್ಡಾ ಅವ್ರು ಭೇಟಿ
ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ?
ನನಗೆ ಕಳಿಸ್ತೇನೆ ಅಂದಿದ್ರು, ನಾನು ನನಗೆ ಇಂಗ್ಲೀಷ್ ಬರೋದಿಲ್ಲಪ್ಪ, ನೀವು ಹೋಗಂದೆ.
ಅಲ್ಲ, ಹೈಕಮಾಂಡ್ ಟೈಮ್ ಕೊಟ್ಟಿದ್ದೀರಾ ಸರ್ ಈಗ?
6 ತಿಂಗಳಿಂದ ಸಂಧಾನಕ್ಕೆ ಬಂದಿದ್ರು ಎನ್ ರವಿಕುಮಾರ್, ವೀರಣ್ಣ ಚರಂತಿಮಠ್, ಅಭಯ್ ಪಾಟೀಲ್, ಮೂರು ಮಂದಿನ ಕಳಿಸಿದ್ರು. ವಿಜೇಂದ್ರ ಹೇಳಿದ್ರು, ಇಲ್ಲ ನಿಮಗೆ ನ್ಯಾಷನಲ್ ಜನರಲ್ ಸೆಕ್ರೆಟರಿ ನಾವು ಶಿಫಾರಸ್ ಮಾಡ್ತೇನೆ. ನಾ ಹೇಳಿದೆ, ನೀ ವಿಜೇಂದ್ರ ನೀ ಹೋಗಪ್ಪ, ನೀ ಭಾರಿ ಏನು ಇಂಗ್ಲೀಷ್ ಅದು ಭಾಳ ಸ್ಪೀಡ್ ಐತಿ, ನಂದು ಇಂಗ್ಲೀಷ್ ಅಂತೂ ಏನೂ ಬರೋದಿಲ್ಲ, ಹಿಂದಿ ಬರ್ತೈತಿ, ಕನ್ನಡ ಬರ್ತೈತಿ, ನಾ ಇಲ್ಲೇ ಕರ್ನಾಟಕದಾಗ ಆಗ್ತೀನಿ ಅಂತ ಹೇಳಿ ಕಳಿಸಿದೆ. ಅದಕ್ಕೆ ನಮ್ಮ ಸಂಧಾನ ವಿಫಲ ಆಯ್ತು.
ಈಗ ನಾಳೆ ದೆಹಲಿ ಚುನಾವಣೆ ಇದೆ ಸರ್. ರಾಷ್ಟ್ರೀಯ ನಾಯಕರು ನಿಮಗೆ ಭೇಟಿ ಆಗ್ಲಿಕ್ಕೆ ಟೈಮ್ ಕೊಡೋದು ಬಹಳ ಕಷ್ಟ. ಕೊಟ್ಟಿದಾರೋ ಇಲ್ವೋ ಗೊತ್ತಿಲ್ಲ. ಈ.